ದ್ವಿತೀಯ ಸುತ್ತನ್ನ ಗೆಲ್ಲಲೇಬೇಕಾದಂತಹ ಅನಿವಾರ್ಯತೆಯಲ್ಲಿದೆ. ಈಗಾಗಲೇ ಇಂಡಿಯನ್ ಆರ್ಮಿ ತಂಡವನ್ನು ಕಟ್ಟಿತಂದಿರುವಂತಹ ಶ್ರೀಯುತ ರಾಘವೇಂದ್ರ ಡಿ ನಾಯಕ್, ಸಂಸ್ಥಾಪಕರು, ಅಧ್ಯಕ್ಷರು, ಗದಗ. ಚೆಂಡನ್ನ ಹಿಡಿದಿರುವಂತಹ ಸುರ್ನಿ. ವೈಫಲ್ಯತೆಯ ಸೇವೆ, ಪ್ರಥಮ ಚುಂಬನ ದಂತ ಭಗ್ನ. ರೋಚಕಗೊಳ್ಳಲಿರುವಂತಹ ಪಂದ್ಯಾಟ. ಒನ್ ಜೀರೋ. ಹೊರಭಾಗದಲ್ಲಿರುವಂತಹ ಚೆಂಡು ಒಂದು ಒಂದರ ಸಮಬಲ, ಒನ್ ಈಚ್. ಹಿಡಿದಿರುವಂತಹ ನಮ್ಮೂರ ಕುಮಾರ, ಕರಾವಳಿಯ ಉಸ್ಸಾಮ್ ಸರ್ವಿಸ್. ದಯವಿಟ್ಟು ಸೋಫಾ ಮೇಲೆ ನಿಂತವರು ಅಲ್ಲಿ ಕೆಳಗಿಳಿಬೇಕು. ಸೋಫಾ ಸೀಟು ಕೂತ್ಕೊಳ್ಳಿಕ್ಕೆ, ನಿಂತ್ಕೊಳ್ಳಿಕ್ಕಲ್ಲ. ನಿಂತ್ಕೊಳ್ಳಿಕ್ಕೆ ಈ ಊರಲ್ಲಿ ಬೆಟ್ಟ ಇದೆ. ದಯಮಾಡಿ ಚೇರ್ ಮೇಲೆ ನಿಂತ್ಕೊಂಡಿದ್ದಾರೆ, ಕೂತ್ಕೊಳ್ಳಿ ಸರ್, ಕಾಣ್ತದೆ ಪಂದ್ಯಾಟ. ಎಲ್ಲರೂ ಕೊಳ್ಳೆರಿ ಆಟಗಾರರಲ್ಲ, ಎಲ್ಲ ಉದ್ದುದ್ದ ಇದ್ದಾರೆ. Yes! ಭಟ್ಕಳದ ನವೀದ ಬಂದ ಬಂದ, ಭಟ್ಕಳದ ಬೆಳ್ಳನೆಯ ನವೀದ. ಎರಡು ಎರಡರ ಸಮಬಲ. ಈ ಪಂದ್ಯಾಟದ ವೀಕ್ಷಣೀಯರು ಶ್ರೀಯುತ ವಿನಾಯಕ್ ನಾಯಕರು. ಜಾಣ್ಮೆಯ ಸ್ಪಂದನೆ. ಖಾಲಿ ಬಿದ್ದ ಅಗ್ರಗಣ ಜಾಗಕ್ಕೆ ಅಕ್ರಮ ಸಕ್ರಮದ ಅರ್ಜಿಯನ್ನು ಸಲ್ಲಿಸಿಕೊಂಡಿರುವಂತಹ ಇಂಡಿಯನ್ ಆರ್ಮಿ. ಮೂರು ಎರಡು, ತ್ರೀ ಟು, ಮೂರು ಎರಡು. ಅಮಲ್ ಬ್ಯಾಕ್ ಟು ಸರ್ವಿಸ್. ನೈಜ ಫಾರ್ಮ್ಗೆ ಮರಳಿ ಬರುತ್ತಿರುವಂತಹ ಹುಲಿ ನವೀದ್ ಭಟ್ಕಳ. ಮೂರು ಮೂರರ ಸಮಬಲ, ತ್ರೀ ಈಚ್. ಚೆಂಡನ್ನ ಹಿಡಿದಿರುವಂತಹ ರಹೀಂ, ಸ್ಮಾರ್ಟ್ ಬಾಯ್. ಇದು ಇಂಡಿಯನ್ ಆರ್ಮಿ ಮಾರೋ ಗೋಲಿ. ತಗ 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 ತಗ.
ನಮ್ಮೊಂದಿಗಿರುವಂತಹ ಸೋರ್ಸ್ ಪಾರ್ಟ್ನರ್ನ ಮಾಲಕರಾದಂತಹ ಶ್ರೀಯುತ ವಿನಾಯಕ್ ನಾಯ್ಕರವರು ಪಂದ್ಯಾಟದ ವೀಕ್ಷಣೆಯಲ್ಲಿ. ಎಸ್ ರಹೀಂ ಬಾಯ್, ಇದು ರಂಜಾನ್ನ ಕಮಲ್. ನವೀದ್ ಭಟ್ಕಳ ಸರ್ವಿಸ್ ವಿಭಾಗ. ಎಸ್ ಲಿಬ್ರೋ, ಎಸ್ ಅತ್ಯುನ್ನತ ಆಟಗಾರಿಕೆ. ಆರ್ಮಿಯಲ್ಲಿ ಕನ್ನಡದ ಕುವರ ಲಿಬ್ರೋ ಆಗಿ ಕಂಡುಗೊಳಿಸುತ್ತಿರುವಂತಹ ರೋಹನ್. ಐದು ನಾಲ್ಕು, ಒಂದಂಕದ ಏರಿಕೆಯನ್ನು ಕಂಡಿರುವಂತಹ ಇಂಡಿಯನ್ ಆರ್ಮಿ. How is the Josh? ಇಲ್ಲ. ಐದು ನಾಲ್ಕು. ಜಾನ್ವಿಯ ಸ್ಪಂದನೆ ಮತ್ತೆ ಅಂಕವನ್ನು ಗಳಿಸುವುದರೊಂದಿಗೆ ಐದು ಐದರ ಸಮಬಲ ಎಚ್ಚೆತ್ತುಕೊಳ್ಳುತ್ತಿರುವಂತಹ ಕೇರಳ ಸ್ಪೈಕರ್ಸ್ ತಂಡವನ್ನು ಕಟ್ಟಿದಂತವರು. ಐದು ಐದರ ಸಮಬಲ, ಸೆಕೆಂಡ್ ಸೆಟ್ ಫೈವ್ ಈಚ್. ಅದ್ದೂರಿಯ ಆಕ್ರಮಣ, ಹೊರಭಾಗದಲ್ಲಿದ್ದಂತಹ ಚೆಂಡು. ಕೇರಳ ಸ್ಪೈಕರ್ಸ್ ಅನ್ನ ತಂದವರು ಸುರೇಶ್ ನಾಯಕ್, ಉದ್ದಿಮೆದಾರರು, ಸಾಕ್ಷಿತ್ ಹಾರ್ಡ್ವೇರ್ ಅಂಕೋಲ. ಬಲಿಷ್ಠ ಹಿಡಿತದ ಸಾಧನೆ. ಈ ಸುತ್ತಿನಲ್ಲಿ ಮುಂಚೂಣಿಯನ್ನ ಕಾಣುವಂತಹ ಕೇರಳ ಸ್ಪೈಕರ್ಸ್ ಏಳು ಐದು. ಜಾನ್ವಿಯ ಸ್ಪಂದನೆ, ಸುಲಭವಾಗಿ ಸೋಲನ್ನಪ್ಪದ ಆರ್ಮಿ ಆರು ಏಳು.
ಓಕೆ, ಬಾಲ್ ನೋಡ್ತೀರ ನಾನು ನೋಡಿ ನಾಳೆ ಹಂಗೆ ಮಾಡ್ತೀನಿ.
ಸರ್ವೀಸ್, ಬಲಿಷ್ಠ ಯಶಸ್ಸು. ಜಾನ್ವಿಯ ಸೇವೆಗೆ ಸರಿಯಾದ ಸ್ಪಂದನೆಯನ್ನ ನೀಡಿರುವಂತಹ ನವೀದ್ ಭಟ್ಕಳ. ಎಂಟು ಆರರೊಂದಿಗೆ ಎರಡಂಕದ ಅಂತರದ ಮುನ್ನಡೆ. ಚೆಂಡನ್ನ ಹಿಡಿದಿರುವಂತಹ ಸ್ವರ್ಣಿ. ಅದ್ದೂರಿಯ ಆಕ್ರಮಣ. ಅಶೋಕ ಸಾಮ್ರಾಟನಂತೆ ಮೆರೆಯಬಲ್ಲಂತ ಆಟಗಾರ ಬಲಿಷ್ಠ ಹೋರಾಟದೊಂದಿಗೆ ಬಲಾಢ್ಯತೆಯನ್ನು ಕಾಣುತ್ತಿರುವಂತಹ ಅಶೋಕ. ಏಳು ಎಂಟು. ಎಸ್, ಆಯ ತಪ್ಪಿದೆ, ಹೊಂದಾಣಿಕೆ ತಪ್ಪುತ್ತಿರುವಂತಹ ಆರ್ಮಿ. ಶತ್ರುಗಳನ್ನೇ ಬಿಟ್ಟವರಲ್ಲ ಇಂಡಿಯನ್ ಆರ್ಮಿ. ಎದುರಾಳಿ ತಂಡವನ್ನ ಕಟ್ಟಿ ಹಾಕಬೇಕಾಗಿದೆ. ಒಂಬತ್ತು ಏಳು, nine seven. Good service, back to form Kerala Spikers. ಹತ್ತು ಏಳು, ಮೂರಂಕದ ಸ್ಪಷ್ಟ ಮುನ್ನಡೆ. ಹತ್ತು ಏಳರಲ್ಲಿ ಮುನ್ನಡೆ. ಎಸ್, ತಪ್ಪು ನಿಮ್ಮಿಂದಾಗಿದೆ ಎನ್ನುವಂತಹ ಸೂಚನೆ. ಲೆವೆನ್ ಸೆವೆನ್, ನಾಲ್ಕು ಅಂಕದ ಅಂತರದ ನಡುವೆ ಎಚ್ಚೆತ್ತುಕೊಂಡಿರುವಂತಹ ಕೇರಳ ಸ್ಪೈಕರ್ಸ್. ಲೆವೆನ್ ಸೆವೆನ್, ಹನ್ನೊಂದು ಏಳು.
ಕಾಲಿಟ್ಟು ಹಂಗೆ ಎಳ್ಕೋತಿದ್ದೆ ಕೆಳಗೆ.
ವೈಫಲ್ಯತೆಯ ಸೇವೆ ಎಂಟು ಹನ್ನೊಂದರೊಂದಿಗೆ ಬೆನ್ನಟ್ಟಬೇಕಾಗಿದೆ. ಮೂರು ಅಂಕವನ್ನ ಬೆನ್ನಟ್ಟಿ ಬರಲೇಬೇಕಾಗಿದೆ. ಅವಕಾಶವನ್ನ ಬಿಟ್ಟುಕೊಟ್ಟಿರುವಂತಹ ಕೇರಳ ಕಸ್ಟಮ್ ಸರ್ವಿಸ್ ವಿಭಾಗಕ್ಕೆ ತೆರಳಿರುವಂತಹ ಆರ್ಮಿ. Eight eleven. ಜಾಣ್ಮೆಯ ನವೀನ, ಶಕ್ತಿಗಿಂತ ಯುಕ್ತಿ ಮೇಲು. ಮತ್ತೆ ಅಂಕವನ್ನು ಗಿಟ್ಟಿಸಿಕೊಳ್ಳುತ್ತಿರುವಂತಹ ನವೀನ. ಹನ್ನೆರಡು ಎಂಟು.
ಎಲ್ಲ ಒಂದೇ ಕೈಲಿ ಲೈನ್ ಹೊಡೆದಿತ್ತ ಸರ್ವಿಸ್ ಹೊಡೆದು.
ತಪ್ಪು ನಿಮ್ಮಿಂದಾಗಿದೆ. ಹನ್ನೆರಡು ಒಂಬತ್ತರೊಂದಿಗೆ ಎಸ್ ರಾಘವೇಂದ್ರ ಡಿ ನಾಯಕರವರ ಮೊಗದಲ್ಲಿ ಮಂದಹಾಸ. ಮೊದಲ ಸುತ್ತನ್ನ ತನ್ನದಾಗಿಸಿಕೊಂಡಿದ್ದೇವೆ ಎನ್ನುವಂತಹ ಯಶಸ್ಸು. ಇನ್ನೊಂದು ಭಾಗದಲ್ಲಿ ಸುರೇಶ್ ನಾಯಕರವರು.
ಸೊನ್ನೆ. ಎಸ್ ಎಸ್ ಅದೃಷ್ಟದ ಅಂಕದ ಗಳಿಕೆ. What a Kamal Amal. ಹತ್ತು ಹನ್ನೆರಡರೊಂದಿಗೆ ರೋಚಕಗೊಳ್ಳುತ್ತಿರುವಂತಹ ಪಂದ್ಯಾಟ. ಆಯ ತಪ್ಪಿದೆ, ಭೂಸ್ಪರ್ಶಗೊಂಡಿರುವಂತಹ ವಾಲಿಬಾಲ್. ನಿರ್ಣಾಯಕರ ತೀರ್ಮಾನ ಅಂತಿಮ. ಜಾಣ್ಮೆ ಆಟಗಾರಿಕೆ ಮತ್ತೆ ಪ್ರದರ್ಶನವಿದ್ದಂತ ಆರ್ಮಿ ಎರಡು ಅಂಕದ ಅಂತರ ಬೆನ್ನಟ್ಟಿ ಬರಲೇಬೇಕಾಗಿದೆ.
ಎರಡೇ ಪಾಯಿಂಟ್ ಅವ್ನು ಗೆಲ್ಬೇಕು ಈ ಮ್ಯಾಚ. ಮತ್ತೆ ಫೈಟ್ ಆಗ್ತಿದೆ ಅವ್ರಿಗೆ.
ನವೀದ ಮತ್ತೆ ಫಾರ್ಮ್ಗೆ ಮರಳಿರುವಂತಹ ಭಟ್ಕಳದ ನವೀದನ ಆಕ್ರಮಣ ಬಲಿಷ್ಠತೆಯನ್ನು ಕಾಣುವುದರೊಂದಿಗೆ ಹದಿನಾಲ್ಕು ಹನ್ನೊಂದರ ಮೇಲೆ. ಫೋರ್ಟೀನ್ ಇಲೆವೆನ್, ಹದಿನಾಲ್ಕು ಹನ್ನೊಂದು. ರೋಚಕ ಹಿಡಿತ, ಮತ್ತೆ ಮರಳಿ ಸ್ಪೈಕರ್ಸ್, ಕೇರಳ ಸ್ಪೈಕರ್ಸ್ ಅಂಕದ ಗಳಿಕೆಯಲ್ಲಿ ಲೆವೆನ್ ಫಿಫ್ಟೀನ್, ಹದಿನೈದು ಹನ್ನೊಂದರ ಮುನ್ನಡೆ. ಫಿಫ್ಟೀನ್ ಲೆವೆನ್, ಹದಿನೈದು ಹನ್ನೊಂದು. ಹೊರಭಾಗದಲ್ಲಿ ಚೆಂಡು. ಹನ್ನೆರಡು ಹದಿನೈದು, ಮೂರಂಕದ ಅಂತರ.
ವೈಫಲ್ಯದ ಸೇವೆ ಲಾಲು. ಹದಿನಾರು ಹನ್ನೆರಡು.
ಲಿಬ್ರೋ ನೆಟ್ಟಿಗೆ ಆಡೋದಲ್ಲ, ಚಲೋ ಇದ್ದಾನೆ ಲಿಬ್ರೋ ಮಾಡ್ತಿರೋದು.
ಬಲಿಷ್ಠ ಹೊಡೆತ ಹೊರಭಾಗಕ್ಕೆ. ಅದೃಷ್ಟದ ಅಂಕದ ಗಳಿಕೆಯ ಮೇಲೆ ಮತ್ತೆ ಅಂಕವನ್ನು ಗಿಟ್ಟಿಸಿರುವಂತಹ ಕೇರಳ ಸ್ಪೈಕರ್ಸ್.
ಲಿಫ್ಟ್ ಚಲೋ ಇರ್ಬೇಕು.
ಸೆವೆಂಟೀನ್ ಟ್ವೆಲ್ವ್, ಹದಿನೇಳು ಹನ್ನೆರಡು.
ಊರ್ಲಿ ಚಲೋ ಇರ್ಬೇಕಂದ್ರೆ ಚಂದಾಗಿರ್ಬೇಕು.
ತಲೆ ಸರಿ ಇರ್ಬೇಕು.
ಹಾ, ಹೊಂಡೊಬ್ರು ಇರೋದಲ್ಲ.
ನಿನ್ನ ಜೂನ್
ಎಂತಾಯ್ತ?
ಕೊಡುಗು ಜಾವನ ಮನೆ ಗೊತ್ತ.
ಎಸ್, ಹಂಗೆ ಬೇಕು ಮಗಾರ. ದಪ್ಪ ಕಡೆಗೆ ತಗೊಂಡೋದಾಗಿತ್ತು ಮತ್ತೆ ಹಿಂದೆ ಹುಚ್ಚಿ ಸಿಕ್ಕಿ.
ಕೈಯಿಂದ ತೆಗೋಕಾಗಂತೆ ಹೋಲಪ್ಪದ.
ಅದ್ದೂರಿ ಆಕ್ರಮಣಕ್ಕೆ ಹೊರಳೆದ ಚೆಂಡು.
ನಿನ್ನ ಕೈಯಿಂದ ತೆಗೋಕಾಗಂತೆ ಹೋಲಪ್ಪ.
ಬಲಿಷ್ಠ ಹೊಡೆತದ ನಡುವೆ ಸುಟ್ಟುಕೊಳ್ಳುತ್ತಿರುವ ಆರ್ಮಿ. ಹೊಡೆತವೆಲ್ಲ ಹೊರಭಾಗಕ್ಕೆ. ಮತ್ತೆ ತಂತ್ರಗಾರಿಕೆಯನ್ನು ರೂಪಿಸುವುದರೊಂದಿಗೆ ಹದಿನೆಂಟು ಹನ್ನೆರಡು.
ಆವಾಗಿಂದ ಏನು ಆಡಲ್ಲ ಈಗ ಆಟ. ಲಿಫ್ಟ್ ಚೇಂಜ್ ಆದ.
ನೆಟ್ಟನ್ನು ಮುಟ್ಟಿದ್ದೀರಿ ಎನ್ನುವಂತ ಸೂಚನೆ. ಹದಿಮೂರು ಹದಿನೆಂಟು, ಐದು ಅಂಕದ ಅಂತರ. ಬೆನ್ನಟ್ಟಿ ಬರಬೇಕಾಗಿದೆ ಆರ್ಮಿ. ಎಲ್ಲರ ಗಟ್ಟಿಯ ಚಪ್ಪಾಳೆ ಬರಬೇಕಾಗಿದೆ ಈರ್ವ ತಂಡಕ್ಕೆ. ರೋಚಕ ಹಣಾಹಣಿಯ ಪಂದ್ಯಾಟವಿದು, ಎಲ್ಲರ ನಿರೀಕ್ಷೆಯ ಪಂದ್ಯಾಟವಿತ್ತು. ಹದಿಮೂರು ಹದಿನೆಂಟು, ತರ್ಟೀನ್ ಏಯ್ಟೀನ್.
ಯಬ್ಬಾ.
ಮೆಚ್ಚಿಕೊಳ್ಳಲೇಬೇಕು ರೋಹನ್ ಲಿಬ್ರಾ ಅವರ ಆಟ. ಹತ್ತೊಂಬತ್ತು ಹದಿಮೂರು, ಮೂರು ಆರು ಅಂಕದ ಅಂತರ. ಸರ್ವಿಸ್ ವಿಭಾಗಕ್ಕೆ ತೆರಳಿದಿರುವಂತಹ ಸುರ್ನಿ. ಬಲಿಷ್ಠ ಹೋರಾಟ ಅಶೋಕ, ಮತ್ತೆ ಅಶೋಕ ಅಂಕವನ್ನು ಗಳಿಸುವ ಪ್ರಯತ್ನದೊಂದಿಗೆ ಹದಿನಾಲ್ಕು ಹತ್ತೊಂಬತ್ತು. ಸರ್ವಿಸ್ ವಿಭಾಗಕ್ಕೆ ನಿಖಿಲ್. ಬಲಿಷ್ಠ ಹೊಡೆತ ಅಮಲ್ ಬೊಬ್ಬ ಬೋಲೆ. ಹದಿನೈದು ಹತ್ತೊಂಬತ್ತರೊಂದಿಗೆ. ಫಿಫ್ಟೀನ್ ನೈನ್ಟೀನ್, ಹದಿನೈದು ಹತ್ತೊಂಬತ್ತು.
ಸಿಂಗಲ್ ಪ್ಯಾಕ್, ಏಕಾಂಗಿ ಹಿಡಿತ, ಒಂಟಿ ಸಲಗ ಹಿಡಿತವನ್ನು ಸಾಧಿಸಿಕೊಂಡಿದೆ. ಹದಿನಾರು ಹತ್ತೊಂಬತ್ತು, ಸಿಕ್ಸ್ಟೀನ್ ನೈನ್ಟೀನ್, ಮೂರಂಕದ ಕೊರತೆ. ಎಚ್ಚೆತ್ತುಕೊಂಡು ಸಮಬಲವನ್ನು ಸಾಧಿಸಿಕೊಳ್ಳುವಂತಹ ಹೊತ್ತು. ರೋಚಕಗೊಂಡಿರುವಂತಹ ಪಂದ್ಯಾಟದ ನಿರ್ವಹಣೆ. ಬಲಿಷ್ಠ ಹೊಡೆತ, ಮತ್ತೆ ಅಂಕವನ್ನು ಗಿಟ್ಟಿಸುವುದರೊಂದಿಗೆ ಇಪ್ಪತ್ತು ಹದಿನಾರರ ಮೇಲೆ ಅವರಿಗೆ ಕೇವಲ ಐದು ಅಂಕ ಬೇಕು ಕೇರಳ ತಂಡಕ್ಕೆ. ಈ ಭಾಗದಲ್ಲಿ ನಾಲ್ಕು ಅಂಕವನ್ನು ಬೆನ್ನಟ್ಟಿ ಬರಬೇಕಾಗಿದೆ. ಜಾಯ್ಮೆ ಪ್ರಿನ್ಸ್, ವಾಲಿಬಾಲ್ನ ಪ್ರಿನ್ಸ್, ಇಂಡಿಯನ್ ಆರ್ಮಿ ರಾಘವೇಂದ್ರ ಡಿ ನಾಯಕರವರ ಮಾಲಕತ್ವ, ಗೋದಾವರಿ ಸಭಾ ಸಂಸ್ಥೆ ಸಂಸ್ಥಾಪಕ ಅಧ್ಯಕ್ಷರು ಗೋಕರ್ಣ ಹುಬ್ಬಳ್ಳಿ. ಇನ್ನೊಂದೆಡೆಯಲ್ಲಿ ಸುರೇಶ್ ನಾಯಕ್ರವರ ಮಾಲಕತ್ವದ ಉದ್ದಿಮೆದಾರರು ಸಾಕ್ಷಿತ್ ಹಾರ್ಡ್ವೇರ್ ಅಂಕೋಲ ಇವರ ಮಾಲಕತ್ವದ ಕೇರಳ ಸ್ಪೈಕರ್ಸ್. ಇಪ್ಪತ್ತು ಹದಿನೇಳು, ಮೂರಂಕ. ಓಹೋ! ಬಲೋಡ್ಯ ತಡೆಗೋಡೆ, ಚೀನಾದ ಮಹಾಗೋಡೆಯನ್ನ ಕಟ್ಟಿಕಾಣಲಾಗಿದೆ. ಆರ್ಮಿ, ಇಂಡಿಯನ್ ಆರ್ಮಿ ಕಣ್ಣಂಬಾಡಿ ಕಟ್ಟೆಯನ್ನ ಕಟ್ಟುವುದರೊಂದಿಗೆ ಆ ಭಾಗದಿಂದ ಬರುತ್ತಿರುವ ಚೆಂಡನ್ನ ಬಿಡಲಪ್ಪಲಾಗಿದೆ. ಹದಿನೆಂಟು ಇಪ್ಪತ್ತು ಅಷ್ಟೇ.
ರೇಟ್ ಅದೇ ಈಗ ಇದು ಗೆದ್ರೆ ಅದ್ರ ಗೆದ್ರೆ ಮತ್ತೆ ಆ ತರಕ್ಕೆ ಹದಿನಾರು ಅಲ್ಲಿ ಮೂರು.
ಹದಿನೆಂಟು ಇಪ್ಪತ್ತು. ಎಸ್! ನವೀದರ ವೈಫಲ್ಯತೆ. ಹತ್ತೊಂಬತ್ತು ಇಪ್ಪತ್ತು. ಏನಾಗಲಿದೆ ಈ ಪಂದ್ಯಾಟ? ಒಂದಂಕದಂತರ ಸಮಬಲದ ಸಾಧನೆಗಾಗಿ ಇಂಡಿಯನ್ ಆರ್ಮಿ. ಎಸ್, ಆಕ್ರಮಣದಲ್ಲಿ ಸೌಂಡೇ ಇಲ್ಲ, ಸ್ವಲ್ಪ ಆದ್ರೂ ಬಂತು. ಹತ್ತೊಂಬತ್ತು ಇಪ್ಪತ್ತು. ಸರ್ವಿಸ್. ಅದ್ದೂರಿ ಆಕ್ರಮಣ, ಅಂಕ ನಡು ನೆತ್ತಿಯ ಮೇಲೆ ಕಡು ಕತ್ತಿಯ ಪ್ರಹಾರವನ್ನು ಇಟ್ಟಿರುವಂತ ನವೀದ್ ಭಟ್ಕಳ.
ಗೋಕರ್ಣ ಭಟ್ಕಳ.
ಇಪ್ಪತ್ತೊಂದು ಹತ್ತೊಂಬತ್ತು.
ಸಂತೋಷ್ ದೋಸ್ತಲ್ಲ.
ವಿಘ್ನೇಶ, ಎಸ್, ಅಂಕದ ವಿಘ್ನವನ್ನ ಕಾಣೆಯ ಕಳೆಯಬಲ್ಲಂತಹ ವಿಘ್ನೇಶ ಇಪ್ಪತ್ತು ಇಪ್ಪತ್ತ ಒಂದರೊಂದಿಗೆ ಎಸ್ ಕೊಂಚ ಮಂದಹಾಸವನ್ನ ಬೀರುತ್ತಿರುವಂತಹ ಶ್ರೀಯುತ ರಾಘವೇಂದ್ರ ಡಿ ನಾಯಕರವರು. ಒಂದಂಕದಂತರವಷ್ಟೇ. ಎಸ್, ಇಪ್ಪತ್ತ ಎರಡು ಇಪ್ಪತ್ತು. ಬಾಯ್ಸ್ ಪ್ಲೀಸ್.
ಅಬ್ಬಾ. ದೇವರೇ.
ಇಪ್ಪತ್ತ ಒಂದು ಇಪ್ಪತ್ತೆರಡು. ತಟ್ಟಿ ಮುಟ್ಟಿ ಅಂಕದ ಗಳಿಕೆ. ಏನೋ ಒಂದಾಯ್ತು, ಅಂತೂ ಇಂತೂ ಪಾಯಿಂಟ್ ಬಂತು.
ಪಾಪ ಚಂದ ಹೊಡೆದೆ ಮರ ಎಡಗೈನಲ್ಲಿ. ಅಬ್ಬಾ. ಮೈನಸ್.
Yes! ಈಗ ರೊಚ್ಚಿಗೆದ್ದಿರುವ ಆರ್ಮಿ. ಇಪ್ಪತ್ತೆರಡು ಇಪ್ಪತ್ತೆರಡರ ಬಲಾಢ್ಯ ಪಂದ್ಯಾಟ. Twenty two
finish.
Single point, ಬಲಿಷ್ಠ ಹಿಡಿತ. ಹಿಡಿತವನ್ನು ಸಾಧಿಸಿಕೊಳ್ಳುವುದರೊಂದಿಗೆ ಇಪ್ಪತ್ತ ಮೂರು. ರಾಘವಣ್ಣ, ಇನ್ನೂ ಮುಗಿದಿಲ್ಲ ಪಂದ್ಯಾಟ. No tension, be happy. ಇಪ್ಪತ್ತ ಮೂರು ಇಪ್ಪತ್ತೆರಡು.
ಎಲ್ಲಿಂದ ಎಲ್ಲಿಗೆ ಈ ಹೋರಾಟ? ಎಸ್, ಇಪ್ಪತ್ತ ನಾಲ್ಕು ಇಪ್ಪತ್ತ ನಾಲ್ಕರ ಸಮಬಲದ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬಲಿಷ್ಠವಾದಂತಹ ರೋಚಕ ಹಣಾಹಣಿ. ತಿರುವನ್ನು ಪಡೆದಿರುವಂತಹ ಆರ್ಮಿ ಟ್ವೆಂಟಿ ಫೋರ್ ಈಚ್. ಬಲಿಷ್ಠವಾದಂತಹ ಪಂದ್ಯಾಟವಿದು. ಅಗ್ರಕೋಣದ ಉಗ್ರರ ಪಂದ್ಯಾಟದಂತೆ. ಎಸ್, ಬಲಿಷ್ಠ ಹೋರಾಟದೊಂದಿಗೆ ತೂರು ತೂರು ತುತ್ತೂರಿ ಬಂದ ಬಂದ ರಾಮಾಚಾರಿ ಎಂಬಂತೆ ಬಲಿಷ್ಠ ಅಂಕವನ್ನು ಗಿಟ್ಟಿಸಿಕೊಳ್ಳುತ್ತಿರುವಂತಹ ಕೇರಳ. ಇಪ್ಪತ್ತೈದು ಇಪ್ಪತ್ತ ನಾಲ್ಕು. Set point in favour of Kerala, twenty five twenty four. ಚೆಂಡನ್ನು ಹಿಡಿದಿರುವಂತಹ ಸೊನ್ನೆ.
ನಮ್ಮಲ್ಲಿ ಗಾಡಿಸ್ತೀವಿ.
ಎಸ್, ಒಳಭಾಗಕ್ಕೆ ಆಟಗಾರರ ಬದಲಾವಣೆ. ಆರ್ಮಿಯಲ್ಲಿ ಅಂತರ್ಬಹ ಪ್ಲೇಯರ್ಸ್ ಚೇಂಜ್. ಇಪ್ಪತ್ತೈದು ಇಪ್ಪತ್ತ ನಾಲ್ಕು. ಕೊನೆಯ ಅಂಕ ಬೇಕಾಗಿದೆ ದ್ವಿತೀಯ ಸುತ್ತನ್ನ ಗೆಲ್ಲಲು. Second semifinal second set. Yes, ಇಪ್ಪತ್ತೈದರಲ್ಲೂ ಸಮಬಲದ ಹೋರಾಟ. ಅವರು ಬಿಡುವುದಿಲ್ಲ, ಇವರು ಕೊಡುವುದಿಲ್ಲ.
ನೋಡ ಇವ್ರದ್ದು ಯಾವ ಅವ್ರು ನೋಡ ಫಾರ್ವರ್ಡ್ ಮಾಡುತ್ತೆ ನೋಡು ಫಾರ್ವರ್ಡ್
ಟ್ವೆಂಟಿ ಫೈವ್ ಈಚ್.
ನೋಡ ಅದು ಆಡು ಬಾಲ್ ಆಗಿತ್ತು. ಹ್ಮ್.
ಈರ್ವರ ಸಮಯಾವಕಾಶದ ಕೋರಿಕೆಯ ಮೇಲೆ ಮತ್ತೊಮ್ಮೆ ಈಚ್ ಸರ್ವಿಸ್. ಎಸ್ ರಹೀಂ. ಇಪ್ಪತ್ತ ಆರು ಇಪ್ಪತ್ತೈದು. ಮತ್ತೊಂದಂಕದ ಏರಿಳಿತ. ಉಷಾ service twenty six twenty five. ಈ ಹೊತ್ತಿನಲ್ಲಿ ಈ ತಪ್ಪು ಬೇಡವಿತ್ತು ಉಷಾ. ಇಪ್ಪತ್ತಾರು ಇಪ್ಪತ್ತಾರರ ರೋಚಕತೆ ಟ್ವೆಂಟಿ ಸಿಕ್ಸ್ ಈಚ್.
ಈ ಬಾಲ್ ಇವ್ರಿಗೆ ಪಾಯಿಂಟ್ ಬಂದ್ರೆ ದಾರುಣ ಗೆಲ್ತಿರ್ಬೇಕು.
ಇಪ್ಪತ್ತಾರು ಇಪ್ಪತ್ತಾರರ ರೋಚಕತೆಯನ್ನು ಕಾಣಲಾಗಿದೆ. ಸರ್ವಿಸ್. ಎಸ್, ನವೀದ್ ಭಟ್ಕಳ. ನವೀದ ಇದ್ದಲ್ಲಿ ಭಯ ಇನ್ನಲ್ಲಿ. ಇಪ್ಪತ್ತೇಳು ಇಪ್ಪತ್ತಾರರೊಂದಿಗೆ ರೋಚಕತೆ. ಮತ್ತೊಂದಂಕದ ಏರಿಳಿತ.
ಅದೇ ಒಂದ್ ಇವ್ರಿಗೆ ಫಸ್ಟ್ ಪಾಯಿಂಟ್ ಇವ್ರಿಗೆ ಬಂದ್ರೆ ಇವ್ರು ಗೆಲ್ತಿರ್ಬೇಕು.
ಇಪ್ಪತ್ತೆಂಟು ಇಪ್ಪತ್ತಾರರೊಂದಿಗೆ ಮೊದಲ ಸುತ್ತನ್ನ ತನ್ನದಾಗಿಸಿಕೊಂಡು ಬಂದಿರುವಂತಹ ಆರ್ಮಿ, ದ್ವಿತೀಯ ಸುತ್ತನ್ನ ತನ್ನದಾಗಿಸಿಕೊಂಡು ಬಂದಿರುವಂತಹ ಕೇರಳ ಸ್ಪೈಕರ್ಸ್. ತೃತೀಯ ಸುತ್ತಿನ ಹೋರಾಟ.